ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನು ಯಾವ ರೀತಿಯಾಗಿ ಬೆಂಡೆಕಾಯಿ ಫ್ರೈ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಒಂದೊಂದು ಮನೆಯಲ್ಲಿ ಒಂದೊಂದು ಥರ ರುಚಿ, ಕೆಲವರು ಬೇರೆ ಥರನೇ ಮಾಡ್ತಾರೆ. ನಾನು ಯಾವ ರೀತಿಯಾಗಿ ಮಾಡ್ತೀನಿ ಅನ್ನೋದನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. ನಾನು ಮೊದಲೇ ಬೆಂಡೆಕಾಯಿನ ತೊಳೆದ್ಬಿಟ್ಟು ನೀಟಾಗಿ ಹೆಚ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಮೊದಲಿಗೆ ಸ್ವಲ್ಪ ಫ್ರೈ ಮಾಡಿ ಸ್ವಲ್ಪ ಅವು ಬಾಡಿದ ಮೇಲೆ ನಾವು ಆಯಿಲ್ನ ಸೇರಿಸ್ಬೇಕಾಗುತ್ತೆ. ಮೊದಲೇ ಎಣ್ಣೆನ ಹಾಕ್ಕೊಳ್ಬಾರ್ದು. ಸ್ವಲ್ಪ ಬಾಡಿದ ನಂತರ ಎಣ್ಣೆನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಬೇಕು. ಒಂದೊಂದು ಸಾರಿ ಕೆಲವರು ಬೆಂಡೆಕಾಯಿನ ಹೆಚ್ಚಿಬಿಟ್ಟು ತೊಳೆಯೋಕೆ ಹೋಗ್ತಾರೆ. ಹೆಚ್ಚಿಬಿಟ್ಟು ತೊಳೆದ್ರೆ ಅದು ಅದರೊಳಗಡೆ ಎಲ್ಲ ನೀರು ಹೋಗಿ ಟೇಸ್ಟು ಕೂಡ ಹೋಗಿಬಿಡುತ್ತೆ. ಸೊ ಮೊದಲೇ ನೀವು ನೀಟಾಗಿ ತೊಳ್ಕೊಂಡು ಹೆಚ್ಚಬೇಕಾಗುತ್ತೆ. ಇವತ್ತು ನಮ್ಮ ಮನೇಲಿ ಹೊಸ ಸ್ಟವ್ ತಂದರು ನೋಡಿ. ಇದೆರಡು ನಮ್ಮ ಶಾಪಲ್ಲೇ ತೊಗೊಂಡಿದ್ದು. ನಾರ್ಮಲ್ ಒಲೆದು ಇತ್ತು, ಎರಡು ಒಲೆದು, ಇವಾಗ ನಾಲ್ಕು ಒಲೆ ಇರೋ ತಂದಿದ್ದಾರೆ. ತುಂಬ ಖುಷಿನೂ ಆಯಿತು, ಯಾಕಂದರೆ ಮಕ್ಕಳು ಬೇಗ ಸ್ಕೂಲ್ಗೆ ಹೋಗ್ತಾರಲ್ವ, ಆವಾಗ ಅಡುಗೆ ಮಾಡೋದಕ್ಕೆ ಒಂದು ಒಂದು ಕಡೆ ಒಂದು ಒಂದು ಕಡೆ ಇಟ್ಟು ಮಾಡ್ಕೊಳ್ಬೋದು. ಅದಕ್ಕೋಸ್ಕರ ಹಾಳಾಗಿತ್ತು ಹಳೇದು, ಸೊ ಹೊಸದನ್ನು ತಂದಿದ್ದಾರೆ. ಫ್ರೈ ಮಾಡಿಬಿಟ್ಟು ನಾನು ಅದೇ ಬಾಣಲಿಲೇ ಒಗ್ಗರಣೆಗೆ ಹಾಕ್ಕೊಳ್ತೀನಿ. ಫ್ರೈ ಮಾಡಿರೋ ಬೆಂಡೆಕಾಯಿನ ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳಿ. ನೆಕ್ಸ್ಟು ಅದೇ ಬಾಣಲಿಗೆ ನಾನು ಎಣ್ಣೆ ಹಾಕ್ಕೊಂಡು ಒಗ್ಗರಣೆನ ರೆಡಿ ಮಾಡ್ಕೊಳ್ತೀನಿ. ನೀವು ಖಾರಕ್ಕೆ ಹಸಿಮೆಣ್ಸಿಕಾಯಿ ಬೇಕಾದರೂ ಹಾಕ್ಕೊಳ್ಬೋದು. ನಾನು ಇಲ್ಲಿ ಖಾರದ ಪುಡಿನ ಯೂಸ್ ಮಾಡ್ತಾಯಿದ್ದೀನಿ. ನೀವು ಯಾವುದು ಟೇಸ್ಟ್ ನಿಮಗೆ ಇಷ್ಟ ಆಗುತ್ತೆ, ಖಾರದ ಪುಡಿ ಬೇಡ ಅಂದರೆ ಹಸಿಮೆಣ್ಸಿಕಾಯಿ ಕೂಡ ಯೂಸ್ ಮಾಡ್ಕೊಳ್ಬೋದು. ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಫ್ರೈ ಮಾಡೋವಾಗ ಆಲ್ರೆಡಿ ಎಣ್ಣೆ ಹಾಕಿರ್ತೀವಲ್ವ, ಅದಕ್ಕೋಸ್ಕರನೇ ಈಗ ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಅದಕ್ಕೆ ಸಾಸಿವೆ ಜೀರಿಗೆನ ಹಾಕಬೇಕಾಗುತ್ತೆ. ಸಾಸಿವೆ ಜೀರಿಗೆ ಸ್ವಲ್ಪ ಸಿಡಿದ ಮೇಲೆ ಈರುಳ್ಳಿನ ಹಾಕ್ಕೊಳ್ಳಿ. ಯಾವತ್ತು ಯಾವ ಅಡುಗೆ ಮಾಡಬೇಕಾದ್ರೂ ಅಷ್ಟೇ, ಈರುಳ್ಳಿನ ಹಾಕಿದ ತಕ್ಷಣ ನೆಕ್ಸ್ಟು ಹಾಗೇ ಬೇರೆ ತರಕಾರಿನ ಹಾಕೋಕೆ ಹೋಗಬೇಡಿ. ಈರುಳ್ಳಿ ಸ್ವಲ್ಪ ಬಾಡಬೇಕು, ಹಸಿ ಸ್ಮೆಲ್ ಏನು ಬರ್ತಾ ಇರುತ್ತೆ ಅದು ಹೋಗಬೇಕು, ಆಗಲೇ ಯಾವ ಅಡುಗೆ ಆದ್ರೂ ಟೇಸ್ಟ್ ಬರುತ್ತೆ. ಸುಮ್ಮನೆ ನೀವು ಈರುಳ್ಳಿ ಹಾಕಿದ ತಕ್ಷಣ ನೆಕ್ಸ್ಟು ಐಟಮ್ನ ಹಾಕಿಬಿಟ್ರೆ ಟೇಸ್ಟು ಚೆನ್ನಾಗಿ ಬರೋದಿಲ್ಲ. ನೀವು ನೋಡಿ ಬೇಕಾದರೆ ಒಂದು ಸರಿ ಆ ರೀತಿಯಾಗಿ ಮಾಡಿ ನೋಡಿ. ಸ್ವಲ್ಪ ಫ್ರೈ ಆದಮೇಲೆ ನಾನು ಟೊಮೊಟೊನ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಖಾರದ ಪುಡಿ ಯೂಸ್ ಮಾಡ್ತಾ ಇರೋದ್ರಿಂದ ನಾನು ಹಸಿಮೆಣ್ಸಿಕಾಯಿನ ಹಾಕ್ತಾಯಿಲ್ಲ.
ಸ್ವಲ್ಪ ಬಾಡೋದಕ್ಕೆ ಬಿಡಬೇಕು, ಟೊಮೊಟೊ ಸ್ವಲ್ಪ ಮೆತ್ತಗಾಗಬೇಕು. ಮತ್ತು ನೀವು ಬೆಂಡೆಕಾಯಿನ ಸೇರಿಸಿದ ಮೇಲೆ ಉಪ್ಪು ಖಾರದ ಪುಡಿನ ಹಾಕ್ಕೊಂಡ್ರೆ ಎಲ್ಲ ಕಡೆ ನೀಟಾಗಿ ಅದು ಸ್ಪ್ರೆಡ್ ಆಗೋದಿಲ್ಲ. ಅದಕ್ಕೋಸ್ಕರ ನೀವು ಒಗ್ಗರಣೆಗೆ ನೀವು ಏನೇನು ಐಟಮ್ ಹಾಕ್ಸ್ ಹಾಕಬೇಕು ಅಂತ ಇದ್ದರೂ ಅದನ್ನೆಲ್ಲ ನೀವು ಒಗ್ಗರಣೆಗೆ ಹಾಕ್ಕೊಳ್ಬೇಕು. ನಾನು ಉಪ್ಪು, ಸ್ವಲ್ಪ ಗರಂ ಮಸಾಲ ಹಾಕ್ತಾಯಿದ್ದೀನಿ. ನೀವು ಸಾಂಬಾರು ಪುಡಿ ಬೇಕಾದರೆ ಹಾಕ್ಕೊಳ್ಬೋದು, ನಾನು ಸಾಂಬಾರು ಪುಡಿ ಸೇರಿಸ್ತಾ ಇಲ್ಲ. ಸ್ವಲ್ಪ ಖಾರದ ಪುಡಿ. ಒಗ್ಗರಣೆಗೆ ಹಾಕ್ಕೊಳ್ಳೋದ್ರಿಂದ ಎಲ್ಲ ಬೆಂಡೆಕಾಯಿ ಹಾಕಿದ ಮೇಲೂ ಕೂಡ ಒಗ್ಗರಣೆ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತಲ್ವ, ಆ ಟೇಸ್ಟು ಕೂಡ ಎಲ್ಲ ಕಡೆ ಒಂದೇ ಥರ ಇರುತ್ತೆ. ನೀವು ಬೆಂಡೆಕಾಯಿ ಎಲ್ಲ ಹಾಕಿದ ಮೇಲೆ ಉಪ್ಪು ಖಾರದ ಪುಡಿ ಇದನ್ನೆಲ್ಲ ಹಾಕಿದರೆ ಅದು ನೀಟಾಗಿ ಎಲ್ಲ ಬೆಂಡೆಕಾಯಿ ಪೀಸ್ಗಳಿಗೂ ಹತ್ಕೊಳ್ಳೋದಿಲ್ಲ. ಅದಕ್ಕೆ ನೀವು ಯಾವುದೇ ಒಗ್ಗರಣೆ ಮಾಡ್ಕೊಳ್ಳಿ, ಫಸ್ಟ್ ಒಗ್ಗರಣೆಗೆ ನೀವು ಏನು ಐಟಮ್ ಹಾಕಬೇಕು ಅಂತಿದ್ರೆ ಅದನ್ನು ಸೇರಿಸ್ಕೊಂಡ್ರೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. Bigg boss ಎಲ್ಲರೂ ನೋಡ್ತಿದ್ದೀರಾ ಅನಿಸುತ್ತೆ, ಹೇಗೆ ಅನ್ನಿಸ್ತು? ನಾನು ಇನ್ನೂ ಜಾಸ್ತಿ ಕ್ಲಾಸ್ ತೊಗೋತಾರೆ ಸುದೀಪ್ ಸರ್ ಅವರು ಅಂತ ಅಂದ್ಕೊಂಡೆ, ಆದರೆ ಪರವಾಗಿಲ್ಲ. ಯಾಕಂದರೆ ಅವ್ರಿಗೂ ಕೂಡ ಅವಮಾನ ಅಂತ ಅನಿಸ್ಬಾರ್ದಲ್ವ, ಎರಡೂ ಕಡೆ ಬ್ಯಾಲೆನ್ಸ್ ಮಾಡಿ ಅವ್ರಿಗೆ ಬುದ್ಧಿ ಹೇಳಿದ್ದಾರೆ. ಇದ್ರ ಮುಂದಕ್ಕೆ ಹೆಂಗಿರ್ತಾರೋ ಗೊತ್ತಿಲ್ಲ. ನನಗಂತೂ ಅಶ್ವಿನಿ ಅವ್ರಿಗೆ ಅದು bigg boss season ಮುಗಿಯೋವರೆಗೂ ಒಂದು ಸರಿನೂ ಕಿಚ್ಚನ ಚಪ್ಪಾಳೆ ಬರಬಾರ್ದು ಅಂತ ಅನಿಸುತ್ತೆ ಅಮ್ಮ ಆಡೋದು ನೋಡಿದ್ರೆ. ಇವಾಗ ನೋಡಿ ಬೆಂಡೆಕಾಯಿನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಕೊಡ್ತಾಯಿದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಟೇಸ್ಟ್ ನೋಡಿ. ನೀವು ಒಗ್ಗರಣೆನ ಟೇಸ್ಟ್ ಮಾಡಬೇಕಾಗುತ್ತೆ. ಬರೀ ಬೆಂಡೆಕಾಯಿನ ತೊಗೊಂಡು ಟೇಸ್ಟ್ ಮಾಡಿದರೆ ಟೇಸ್ಟ್ ಗೊತ್ತಾಗಲ್ಲ. ಒಗ್ಗರಣೆ ವಿತ್ ಬೆಂಡೆಕಾಯಿನ ನೀವು ಟೇಸ್ಟ್ ಮಾಡಿದ್ರೆ ಗೊತ್ತಾಗುತ್ತೆ. ಟೇಸ್ಟ್ ಮಾಡಿಬಿಟ್ಟು ಉಪ್ಪು ಏನಾದರೂ ಸಾಲ್ಟೇಜ್ ಆಗಿದರೆ ನೀವು ಸೇರಿಸ್ಕೋಬೇಕು. ನಾನು ಇದನ್ನು ಸೈಡ್ಗೆ ಇಡ್ತಿದ್ದೀನಿ. ನಾನು ಆಲ್ರೆಡಿ ಜವಳಿಕಾಯಿ ಪಲ್ಯ ಕೂಡ ಮಾಡಿದ್ದೆ. ಸೊ ಅದನ್ನು ಕುಕ್ಕರಲ್ಲಿ ಕೂಗ್ಸಿರೋದ್ರಿಂದ ಇವಾಗ ಮಿಕ್ಸ್ ಮಾಡಿ ಸ್ವಲ್ಪ ಟೇಸ್ಟ್ ನೋಡ್ತಾ ಇದ್ದೀನಿ. ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಕುಕ್ಕರಿಗೆ ಹಾಕಿದ್ದೆ. ಟೇಸ್ಟ್ ನೋಡಿ ನಾನು ಏನಾದರೂ ಸಾಲ್ಟೇಜ್ ಆಗಿದ್ದರೆ ಇವಾಗ ಸೇರಿಸ್ತೀನಿ. ಅಂದರೆ ಉಪ್ಪು ಸ್ವಲ್ಪ ಮೊದಲಿಗೆ ಕಡಿಮೆನೇ ಹಾಕ್ಕೊಳ್ಬೇಕು ಯಾವ ಫುಡ್ಡಿಗಾದ್ರೂ, ಜಾಸ್ತಿ ಆದರೆ ಏನೂ ಮಾಡೋಕ್ಕಾಗಲ್ಲ ಅಲ್ವಾ. ಅದಕ್ಕೆ ನಾನು ಸ್ವಲ್ಪ ಟೇಸ್ಟ್ ನೋಡಿಬಿಟ್ಟು ಸೇರಿಸ್ಕೊಳ್ತೀನಿ. ಉಪ್ಪು ಕರೆಕ್ಟ್ ಆಗಿತ್ತು, ನಾನು ಮತ್ತೇನು ಸೇರ್ಸೋಕೆ ಹೋಗಲಿಲ್ಲ. ಇದೆರಡು ಪಲ್ಯ ಮಾಡಿದ್ದೀನಿ. ನಾನು ಸ್ವಲ್ಪ ತುಪ್ಪನ ಸೇರಿಸ್ತೀನಿ ಜವಳಿಕಾಯಿ ಪಲ್ಯ ಮಾಡಿದಾಗ, ಟೇಸ್ಟ್ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಸಪ್ರೇಟ್ ತುಪ್ಪನ ಹಾಕ್ಸ್ಕೊಂಡು ಯಾವುದೇ ಪಲ್ಯಕ್ಕೆ ತಿನ್ನೋದಿಲ್ಲ ಜಾಸ್ತಿ. ಸೊ ಹಿಂಗೆ ಹಾಕೋದ್ರಿಂದ ತುಪ್ಪದಲ್ಲಿರೋ ಅಂಶನೂ ಎಲ್ರಿಗೂ ಸೇರುತ್ತೆ ಅಂತ ಹೇಳ್ಬಿಟ್ಟು ನಾನು ಗುಡ್ ಫ್ಯಾಟ್ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಥರ ಪಲ್ಯ ಮಾಡೋವಾಗಲೇ ಸೇರಿಸ್ಬಿಡ್ತೀನಿ. ಮತ್ತು ಇವಾಗ ಗರಂ ಮಸಾಲೆ ಪ್ಯಾಕೆಟ್ ಅಥವಾ ಈ ರೀತಿಯಾಗಿ ಬಿಸಿಬೇಳೆ ಪ್ಯಾಕೆಟ್ ಇದೆಲ್ಲ ಒಡೆದಿರ್ತೀವಲ್ವ, ಓಪನ್ ಮಾಡಿ ಇಡಬಾರ್ದು ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಸುಟ್ಟು ನಾನು ತೆಗೆದಿಡ್ತೀನಿ. ಇಲ್ಲ ಅಂತಂದರೆ ಎಲ್ಲಿ ಬೇಕೋ ಅಲ್ಲೇ ಚೆಲ್ಲುತ್ತೆ. ಸೊ ನೀವು ಯಾರಾದರೂ ಈ ರೀತಿಯಾಗಿ ಓಪನ್ ಮಾಡಿ ಇಟ್ಟರೆ ಇದನ್ನು ಈ ರೀತಿಯಾಗಿ ಸ್ವಲ್ಪ ಹೀಟ್ ಮಾಡಿ ಪ್ರೆಸ್ ಮಾಡಿ ಇಟ್ಟರೆ ಏನೂ ಆಗೋದಿಲ್ಲ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you so much.